Oh, hi sir, after long time. Hi Pradeep, ಬನ್ನಿ. ಪ್ರಜ್ವಲ್, ಸಾರಿ ಪ್ರದೀಪ್, ಪ್ರಜ್ವಲ, ಹೇಗಿದ್ರ? Because of exam. ಓಹೋ, ಹಿಂಗ? Thank you, thank you ರೀ. ನಮಸ್ಕಾರ ಪ್ರಜ್ವಲಣ್ಣ, ಹೇಗಿದೆ ಬೆಂಗಳೂರು? ನಾನೊಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೇನೆ ಬೆಂಗಳೂರು ಟ್ರಾಫಿಕ್ ಬಗ್ಗೆ, ಅದನ್ನು ನೋಡಿ. ಆನಂತರ ಬೆಂಗಳೂರು ಜೀವನ ಶೈಲಿಯ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ, ಅದನ್ನು ನೋಡಿ. ಹ್ಮ್ ಇವಾಗಲೇ ಶಾರ್ಟ್ಸ್ ವಿಡಿಯೋ ಹಾಕಿದ್ದೇನೆ, ಅದನ್ನು ನೋಡ್ಕೊಂಡ್ ಬರ್ಬಹುದು ನೀವು. ನೋಡಿ, ಅಲ್ಲಿ ಒಂದು ಕಮೆಂಟ್ ಅನ್ನು ಹಾಕಬಹುದು ನೀವು. ಪ್ರಜ್ವಲಣ್ಣ, ಏನ್ ಹೇಳ್ತಾ ಇದ್ದೀನಿ, ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಸ್ವಾಗತ ನಿಮಗೆ. ಯಾಕಂದ್ರೆ ಬೆಂಗಳೂರು ಬಹಳ ಒಲಿದಿದೆ ನಮಗೆ, ಹೌದಾ? ಬೆಂಗಳೂರು ಜೀವನ ಅಂದ್ರೆ ನಮಗೆ ಎಲ್ಲರಿಗೂ ಒಂದ್ ಸ್ವಲ್ಪ, ಹೌದಲ್ಲ? ಟ್ರಾಫಿಕ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ಶಾರ್ಟ್ಸ್ ನೋಡಿ, ಕಮೆಂಟ್ ಹಾಕಿ, ಹಿಂಗೆ ಶೇರ್ ಮಾಡಬಹುದು. ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ಪ್ರಜ್ವಲ್ ಅವರೇ, ಡೀನಾ? ನನ್ನ ಶಾರ್ಟ್ಸ್ ನೋಡಿ ಬನ್ನಿ. ಓಕೆ, ಸರಿ. ಸಮಭಾಜಕ, ಹೌದ್ರಾ? ಯಾಕಂದ್ರೆ ಒಂದು ಸ್ಥಳದ ಅಕ್ಷಾಂಶವು ಸಮಭಾಜಕದ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಅದರ ಕೋನೀಯ ಸ್ಥಾನವನ್ನ ವ್ಯಕ್ತಪಡಿಸ್ತದೆ. ಹಾಗೆ ಸಮಭಾಜಕ ಸಮತಲಕ್ಕೆ ಒಂದು ಸಂಬಂಧಪಟ್ಟಂತೆ ಒಂದು ಸ್ಥಳಕ್ಕೆ ಅಕ್ಷಾಂಶವು ಅದಕ್ಕೆ ಕೋನೀಯ ಸ್ಥಾನಮಾನವನ್ನು ನೀಡುತ್ತದೆ, ಹೌದಾ? ಪ್ರಜ್ವಲ್ ಅಣ್ಣ, thanks. ಬನ್ನಿ ಮುಂದೆ ಹೇಳಿ. ಹೈಡಲ್ಲಿದ್ರೆ ಬರೀ.
ಹ್ಮ್ ಎ ಅವ್ರು ಸಿ ಅಂತ ಹೇಳಿದ್ರಿ, ಹೌದಾ? ಎ ನಿಮ್ಗೆ ಕನ್ಫ್ಯೂಸ್ ಇತ್ತು, ಹೌದಲ್ಲ? ಏನೋ ಇದೆ ನೋಡಿ ಸಿ. ಹ್ಮ್ ಫಿಫ್ಟಿ ಫಿಫ್ಟಿ ನಿಮ್ದು ನಮ್ದು, ಹೌದಲ್ಲ? ಪ್ರಜ್ವಲನ ಮಳೆ ಬಂತ ಬೆಂಗಳೂರಲ್ಲಿ ಆಗಲೇ? ನಾನು ಆಗ್ಲೇ ಒಬ್ಬರಿಗೆ ಕಾಲ್ ಮಾಡಿದೆ, ಮಳೆ ಬಂತ ಬೆಂಗಳೂರಲ್ಲಿ? ಮಳೆ ಬಂತಂತಲ್ಲ ಸ್ವಲ್ಪ, ಹೌದಾ? ಎಸ್, ಹಾ, ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್, ಹೌದಲ್ಲ? ಅದೇ ಒಂದು ಇಂಟ್ರೆಸ್ಟ್ ಅಲ್ಲಿ ನಮ್ಗೆಲ್ಲರಿಗೂ ಒಂದು ಸ್ವಲ್ಪ ಅದೇ ಒಂದು ಇಂಟ್ರೆಸ್ಟ್, ಹೌದಲ್ಲ? ಮಳೆ ಬರ್ಲಿಕ್ಕೆ. ಅಂದ್ರೆ ಜನ ಎಷ್ಟೇ ಕಷ್ಟ ಇದ್ರು ಬೆಂಗಳೂರಿಗೆ ಯಾಕೆ ಬರ್ತಾರೆ ಅಂದ್ರೆ ಅದೇ ಒಂದೇ ಕಾರಣ ನಮ್ಗೆ, ಹೌದಾ? ಇನ್ನೊಂದು ಏನ್ ಗೊತ್ತಾ, ಬೆಂಗಳೂರಲ್ಲಿ ಬೇಸಿಗೆಯಲ್ಲಿನೂ ಕೂಡ ಅಷ್ಟೊಂದು ಬಿಸಿಲನ್ನು ಹತ್ತೋದಿಲ್ಲ, ಮಳೆ ಬರುತ್ತೆ ಸಾಯಂಕಾಲ, ಹೌದಾ? ಹಂಗೆ ಸಂಜೀವ್ ಅವರೇ ಸಿ ಹೇಳಿದ್ರಿ, ಬನ್ನಿ ಬನ್ನಿ. ಹಾಯ್ ಬಸವರಾಜ್ ಅವರೇ ಬನ್ನಿ. ಎಲ್ಲರೂ ಕ್ವಿಜ್ ಅವರೇ ಬರ್ತಾ ಇದ್ದಾರೆ. ಸಂಜೀವ್ ಅವರೇ ಸಿ ಹೇಳ್ತಾ ಇದ್ದಾರೆ ನೋಡಿ. ಆಘಾತ ತರಂಗ ಜೋರದ ಸೌರ, ಹೌದಲ್ಲ? ಅದರ ಮಾತಿನೊಂದಿಗೆ ಸಂಬಂಧಪಟ್ಟಂತೆ ಮ್ಯಾಗ್ನೋಟೋಸ್ಪಿಯನ್ ಅನ್ನ ಸಂಕುಚಿತಗೊಳಿಸಿದಾಗ, ಹೌದಲ್ಲ? ಹ್ಮ್ ಓಹೋ, ಬಸವರಾಜ್ ಅವರೇ ಬರಿ ಬರಿ. ಎಲ್ಲಿದ್ರಿ ನೀವು? ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ, ಲೈಕ್ ಕೊಡಿ ಸ್ನೇಹಿತರೆ. ಸಂಜೀವ್ ಅವರೇ ಒಂದು ಲೈಕ್ ಕೊಡಿ. ಸಂಜೀವ್ ಅವರೇ, ಬಸವರಾಜ್ ಅವರೇ, ಸಂಜೀವ್ ಅವರು ಹೇಳ್ತಾ ಇದ್ದಾರೆ, ಬಸವರಾಜ್ ಅವರು ಬಿ ಹೇಳ್ತಾ ಇದ್ದಾರೆ. ಸಂಜೀವಣ್ಣ ಬಸವರಾಜಣ್ಣ ಒಂದೊಂದು ಲೈಕ್ ಕೊಡಿ. ಬಸವರಾಜ್ ಅವರು ಬಿ ಹೇಳ್ತಾ ಇದ್ದಾರೆ, ಸಂಜೀವ್ ಅವರು ಸಿ ಹೇಳ್ತಾ ಇದ್ದಾರೆ. ನಮ್ಗೆ ಸಂಜೀವಣ್ಣ ಲೈಕ್ ಕೊಟ್ರ, thank you like ಕೊಟ್ಟಿದ್ದಕ್ಕೆ. ಸಿ ಆಗ್ತದೆ ಬಸವರಾಜ್ ಅವರೇ ನೋಡಿ, ಯಾಕಂದ್ರೆ ಕನ್ಫ್ಯೂಷನ್ ಅಲ್ಲಿ ಇರಬೇಡಿ. Like done, thank you. Marthand ಅವರೇ ನೀವು ಒಂದು ಲೈಕ್ ಕೊಡಿ. Thanks for quiz, it's okay. ಅಂದ್ರೆ ಏನ್ ಗೊತ್ತಾ, ಜನ ಬರ್ತಿದ್ದಂದ್ರೆ ಮಾತು ಮಾಡ್ತೇನೆ ನಾನು. ತಾಸ್ಮೇನಿಯಾ ಆಗುತ್ತೆ, ಹೌದಲ್ಲ? ಆಸ್ಟ್ರೇಲಿಯಾದ ದ್ವೀಪ ರಾಜ್ಯ ಯಾವುದು ಅಂದ್ರೆ ತಾಸ್ಮೇನಿಯಾ. ಓದಿ ಅಲ್ಲಿ, ಯಾಕಂದ್ರೆ ಓದಬಹುದು, ಯಾಕಂದ್ರೆ ಇಲ್ಲಿ ವಿವರಣೆ ಸಮೇತವಾಗಿ ಕೊಡ್ತಾ ಇರ್ತೇನೆ ನಾನು.
ರೆಗ್ಯುಲರ್ ಮಾಡ್ರಿ ಕ್ವಿಜ್ ಅಂದರೆ ಜನ ಬರ್ತಿದಂದ್ರೆ ಮಾಡ್ತೇನೆ ನಾನು. ಓ, ನಮ್ಮ ಪ್ರಜ್ವಲ್ ಅವ್ರು ಹೇಳಿದಾರೆ, ನೋಡೋನು. ಹೌದಲ್ಲ, ನನ್ಗೆ ಗೊತ್ತು, ಕ್ಲಾಪ್ಸ್ ಕೊಡ್ತೀನಿ ಪ್ರಜ್ವಲ್ ಅಣ್ಣಾಗ. ಬಹಳ ದಿನಕ್ಕೆ ಬಂದ ನನ್ನ ಹತ್ರ ಪ್ರಜ್ವಲ್ ಅಣ್ಣ, ತುಂಬಾ ದಿನ ಆಯ್ತು ಬಂದಿಲ್ಲ. ಎಲ್ಲ ಸಂಜೀವಣ್ಣ ನೋಡಿ ಅಲ್ಲಿ. ಹಾಗಪ್ಪಣ್ಣ ಒಂದು ಲೈಕ್ ಕೊಡಿ. ಮಾರ್ತಂಡವ್ರೆ, ಏನೂ ತೊಂದರೆ ಅಲ್ಲ, ನೀವು ಡಿಲೀಟ್ ಮಾಡಬೇಡಿ, ಹೌದಾ? ನೀವು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಚೀನಾ ಬಳಸುವ ಭಾಷೆಗಳು ಯಾವುವು? ನನ್ನ ವಿಡಿಯೋ ನೋಡಿ ಕಾಮೆಂಟ್ ಹಾಕ್ರಿ. ನನ್ನ ವಿಡಿಯೋ ನೋಡಿ, ಶಾರ್ಟ್ಸ್ ವಿಡಿಯೋ ನೋಡಿ. ನಾನು ದ್ರಾಕ್ಷಿ ಬಗ್ಗೆನೂ ಒಂದು ಹಾಕಿದ್ದೀನಿ ವಿಡಿಯೋ, ಆನಂತರ ಬೆಂಗಳೂರು ಟ್ರಾಫಿಕ್ ಬಗ್ಗೆ ಹಾಕಿದ್ದೀನಿ. ಗೆಳೆಯರೇ, ಊಟ ಆಯ್ತಾ? ವೆಂಕಟೇಶ್ವರಿ ಊಟ ಆಗಿದೆ, ನಿಮ್ದಾಯ್ತಾ? ಲೈಕ್ ಕೊಡಿ, ಲೈಕ್ ಕೊಡಿ ಸ್ನೇಹಿತರೆ, ಲೈಕ್ ಕೊಡಿ. ವೆಂಕಟೇಶ್ವರೇ ಹಾಯ್. ಮಾರ್ತಾಂಡವ್ರಿ ಎ, ಪಿ ಕೆ ಅವರೇ ಎ ಹೇಳ್ತಾ ಇದ್ದೀರಿ. ಪ್ರಜ್ವಲಣ್ಣ, ಬಸವರಾಜಣ್ಣ ಎ ಹೇಳ್ತಾ ಇದ್ದೀರಿ, ಸಂಜೀವಣ್ಣ ಡಿ ಹೇಳ್ತಾ ಇದ್ದೀರಿ, ಹೌದಾ? ಚೈನೀಸ್ ಮತ್ತು ಇಂಗ್ಲೀಷ್ ನಮ್ಮ ಪ್ರಜ್ವಲಣ್ಣಗೆ ಮತ್ತು ಬಸವರಾಜ್ ಅವರಿಗೆ ಕ್ಲಾಪ್ಸು. ಇಲ್ಲಿ ಮೂರು ಜನರಲ್ಲಿ ಕಾಂಪಿಟೇಷನ್ ಇದೆ. ಆನಂತರ ನಾಲ್ಕು ವಿಶ್ವನಾಥ್ ಅವರು ಬಂದರು, ಲೈಕ್ ಕೊಡಿ. ವಿಶ್ವನಾಥ್ ಅಣ್ಣ, ವೆಂಕಟೇಶ್ ಅಣ್ಣ ಲೈಕ್ ಕೊಡಿ. ಯಾರೆಲ್ಲ ಹೇಡಲ್ಲಿದ್ರೆ ಲೈಕ್ ಕೊಡಿ, ಬೆಂಬಲಿಸ್ರಿ ನನಗೂ. ಹ್ಮ್ ಯಾಕಂದ್ರೆ ನಂದೊಂದು ಸ್ವಲ್ಪ ಬೇಗ ಬೇಗ ಡಾಲರ್ ಆಗಲಿ ನೋಡಿ. ಬಂಗಾಳದ ಕೊಲ್ಲಿಯಲ್ಲಿ ಹವಳದ ದ್ವೀಪಗಳನ್ನು ಹೊಂದಿರುವಂಥ ಮೇಲ್ಮೈ ಯಾವ್ದು ಹೇಳಿ? ಐದನೇ ಲೈಕ್, thank you Veeresh ಅವರೇ. ಬಸವರಾಜ್ ಅವರೇ ಶ್ರೀ, ವೆಂಕಟೇಶ್ ಅವರೇ ಎ, ಪ್ರಜ್ವಲನ ಎ ಅವ್ರ ಬಿ. ಓ ಗೆಳೆಯರೇ, ನಿಮ್ಮದು ಯಾವ ಊರು? ವಿಜಯಪುರ ರೀ ನಮ್ಮದು, ವಿಜಯಪುರ. ಸಂಜೀವ್ ಅವರೇ ಶೀನಾ? ಮಾರ್ತಾಂಡವರು ಮತ್ತು ಸಂಜೀವ್ ಅವರು ಸಿ ಹೇಳಿದ್ದಾರೆ, ನೋಡೋಣ. ಓಕೆ, ನಮ್ಮ ಪ್ರಜ್ವಲ್ ಅವ್ರಿಗೆ ಕ್ಲಾಪ್ಸ್ ಕೊಡಿ. ಪ್ರಜ್ವಲ್ ಅವ್ರಿಗೆ, ಹಾ, ಪ್ರಜ್ವಲ್ ಅವ್ರಿಗೆ ಕ್ಲಾಪ್ಸ್, ಹೌದಾ? ಇಲ್ಲ ನೋಡಿ ಪ್ರಜ್ವಲ್ ಅವರೇ, ಮತ್ತೆ ಕ್ಯಾನ್ಸಲು. ಒಂದು ಆಯ್ಕೆ ಮಾಡಿ ಯಾವ್ದಾದ್ರು. ಹೇಳಿದ್ರೆ ಕಮೆಂಟ್ ಹಾಕಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರು ಜನ ಇದ್ರಿ. Like done. Dayanand Patil sir ಬನ್ನಿ, ನಮಸ್ಕಾರ, welcome to the live. ಊಟ ಆಯ್ತು ಎಲ್ಲರದು?
ಪ್ರಜ್ವಲನ ನಿಮ್ದು ಊಟ ಆಯ್ತಾ? ದಯಾನಂದ್ ಸರ್ ನಿಮ್ದು ಊಟ ಆಯ್ತಾ? ವೆಂಕಟೇಶ್ ಅವರೇ ನಿಮ್ದು ಊಟ ಆಯ್ತಾ? ಅಕ್ಷಯ್ ರಾಠೋಡ್ ಅವರೇ ಒಂದು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಶ್ವನಾಥ್ ಅವರೇ ಆಗಿರಬಹುದು. ನನ್ನ ಲೈವಲ್ಲಿ ಎಷ್ಟು ಜನ ಇದ್ರಿ? ಬಸವರಾಜ್ ಅವರೇ ಆಗಿರಬಹುದು, ಸಂಜೀವ್ ಅವರೇ, ಎಲ್ಲರದು ಊಟ ಆಯ್ತಾ? ಅಕ್ಷಯ್ ಅವರು ಬಿ ಹೇಳ್ತಾ ಇದ್ದಾರೆ, ಪ್ರಜ್ವಲನ ಡಿ ಹೇಳ್ತಾ ಇದ್ದಾರೆ. ನೋ ಊಟ ಏಕ್ರಿ? ಊಟ ಮಾಡಿ. ಮೇಲಿನ ಎಲ್ಲಾನೇ ಬಂದು ಬಿಡ್ತಾವ ನೋಡಿ, ಮೇಲಿನ ಎಲ್ಲಾನೇ. ಗೆ- ಗೆಳೆತ ಅಲ್ಲದು, ಎಳೆತ. ಕ್ಲಾಪ್ಸ್ ಕೊಡ್ತಾ ಇದಾರೆ, ಕ್ಲಾಪ್ಸ್ ಕೊಡ್ತಾ ಇದಾರೆ ಪ್ರಜ್ವಲನ. ಲೈಕ್ ಕೊಡಿ ಸ್ನೇಹಿತರೆ, ಲೈಕ್ ಕೊಡಿ. ಪ್ರಜ್ವಲನ ಹೇಗಿದ್ರಿ? ಸ್ವಲ್ಪ ವೈ ಟಿ ಪೇಮೆಂಟ್ ನಾವು ತಗೊಳ್ಳೋಣ. ಒಂದ್ ಸ್ವಲ್ಪ ಬೇಗ ಬೇಗ ಬೆಂಬಲಿಸ್ರಿ, ಡಬಲ್ ಟ್ಯಾಪ್ ಮಾಡ್ರಿ. ಪ್ರಜ್ವಲನ ಏ ಹೇಳ್ತಾ ಇದ್ದಾರೆ. ಹ್ಮ್ ಬನ್ನಿ ಸ್ನೇಹಿತರೆ. ಹೌದಲ್ಲ? ಕ್ಲಾಪ್ಸ್ ಕೊಡಿ ನಮ್ಮ ಪ್ರಜ್ವಲನೆಗೆ, ಕ್ಲಾಪ್ಸ್ ಕೊಡಿ. ಸಂಜೀವ್ ಅವರೇ ನೋಡಿ, ವೆಂಕಟೇಶ್ ಅವರೇ ನೋಡಿ, ಹೌದಲ್ಲ? ನೋಡಿ ಒಂದ್ ಸ್ವಲ್ಪ. ಹ್ಮ್ ಹ್ಮ್ ಕ್ಲಾಪ್ಸ್ ಪ್ರಜ್ವಲನೆಗೆ. ಆ ನಂತರ ಬನ್ನಿ, ಇದನ್ನ ಹೇಳಿ, ಯಾರು ಹೇಳ್ತೀರಿ? ಪ್ರಜ್ವಲಣ್ಣ ಏ ಹೇಳ್ತಾ ಇದ್ದಾರೆ. ಸಂಜೀವ್ ಅವರೇ ಹೇಳ್ತಾ ಇದ್ರಿ. ಹ್ಮ್ ಅಕ್ಷಯ್ ಅವರೇ ಸಿ ಹೇಳ್ತಾ ಇದ್ರಿ, ವೆಂಕಟೇಶ್ ಅವರೇ ಬಿ ಹೇಳ್ತಾ ಇದ್ರಿ, ಚನ್ನಬಸವರೇ ಎ ಹೇಳ್ತಾ ಇದ್ರಿ.
ಓಕೆ, ಲೈವ್ಗೆ ಲೈಕ್ ಕೊಡಿ ಸ್ನೇಹಿತರೆ. ಚಿನೂಕ್ ಅಂತ ಹೇಳ್ತೀನಿ ನಮ್ಮ ಪ್ರಜ್ವಲಣ್ಣಗೆ, ಸಂಜೀವಣ್ಣಗೆ, ಆನಂತರ ನಮ್ಮ ಚೆನ್ನ ಬಸವರಿಗೆ ಕ್ಲಾಪ್ಸ್ ಕೊಡಿ. ಚೆನ್ನ ಬಸವಣ್ಣ ಒಂದು ಲೈಕ್ ಕೊಡಿ, ಲೈಕ್ ಕೊಡಿ ಸ್ನೇಹಿತರೆ. ಲೈವಿಗೆ ಲೈಕ್ ಕೊಡ್ತಾ ಇಲ್ಲ. ಅಕ್ಷಯ್ ಅವರೇ ಒಂದು ಲೈವಿಗೆ ಲೈಕ್ ಕೊಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗ್ರಿ, ಕನೆಕ್ಟ್ ಆಗ್ರಿ, ಲೈಕ್ ಕೊಡಿ. ನಮಗೆ ಜನ ಯಾರು ಲೈಕ್ ಕೊಡ್ತಿಲ್ಲ, ಲೈಕ್ ಕೊಡಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಾನು ಮೊದಲು ಒಂದು ಪೇಮೆಂಟ್ ತಗೊಳ್ಳೋನು, ಪೇಮೆಂಟ್ ತಗೋಬೇಕು, ವಿಡಿಯೋ ಮಾಡ್ಬೇಕಂತ ಭಾಳ ಮಾಡಿದೆ ನಾನು. ಬಟ್ ಯಾವಾಗ ಆಗುತ್ತೆ ಗೊತ್ತಿಲ್ಲ, ತುಂಬಾ ದೂರ ಇದೆ ಅನ್ನೋ ಪಯಣ, ಹೌದಲ್ಲ? ಪ್ರಜ್ವಲಣ್ಣ ಸಿ ಹೇಳ್ತಾ ಇದ್ದಾರೆ, ಪ್ರಜ್ವಲಣ್ಣ ಸಿ ಹೇಳಿದ್ರು. ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ಎಂಟು ಜನ ಇದ್ರಿ ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಹಾಕ್ರಿ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಜ್ವಲಣ್ಣ ಸಿ, ವೆಂಕಟೇಶಣ್ಣ ಬಿ, ಚೆನ್ನಬಸವಣ್ಣ ಬಿ. ಹೌದಲ್ಲ? ಪ್ರಜ್ವಲಣ್ಣಗೆ ಕ್ಲಾಪ್ಸ್ ಕೊಡಿ, ಹೌದಾ? ನೋಡಿ, ಹೈಡಲ್ಲಿದ್ರಂದ್ರೆ ಕಮೆಂಟ್ ಹಾಕ್ರಿ, ಲೈಕ್ ಕೊಡಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾ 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 ಲೈಕ್ ಕೊಡಿ ಸ್ನೇಹಿತರೆ. ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುದ್ರನ್ನ ಕುಂಬಾರ ಅಂತ ಮೊದಲು ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ಯಾರು ಹೈಡಲ್ಲಿದ್ರೆ ಕಮೆಂಟ್ ಹಾಕಬೇಕು. ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ಚೆನ್ನ ಬಸವರಿ ಶೀನಾ ನಿಮ್ದು? ನೋಡಿ, ಸರಿಯಾದ ಉತ್ತರ, ಹೌದಲ್ಲ? ನೋಡಿ, ಓದ್ಬೋದು, ಅಲ್ಲಿ ವಿವರಣೆ ಕೊಟ್ಟಿದ್ದೀನಿ. ಆನಂತರ ಅದರ ಜೋಡೆ ಮುಂದುವರಿಸ್ತೀನಿ, ಬರೀ. ಹ್ಮ್ ಹೇಳಿ.
ಹೈಡಲ್ಲಿದ್ರೆ ಕಮೆಂಟ್ ಹಾಕ್ರಿ. ಲೈವ್ಗೆ ಲೈಕ್ ಕೊಟ್ರಿ ಅಂದ್ರೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಾಲ್ಕು ಜನ ಹೈಡಲ್ಲಿದ್ರಿ. ಓಕೆ, ಯಾರು ಜನ ಇಲ್ಲಿ ಕಾಣಿಸುತ್ತೆ. ನಾನು ಲೈವ್ ಎಂಡ್ ಮಾಡ್ಲಿ. ಚೆನ್ನ ಬಸವರೇ ಬಿ ಹೇಳ್ತಾ ಇದ್ರಿ ನೋಡಿ. ಜನ ಯಾರು ಬರ್ತಾ ಇಲ್ಲ. ನಾನು ಲೈವ್ ಎಂಡ್ ಮಾಡ್ಲಿ, ಮುಗಿಸ್ತಾ ನಾನು ಮತ್ತೆ ಸಿಗೋಣ ಬೇಕಂದ್ರೆ. ಓಕೆ, ನಾನು ಲೈವ್ ಎಂಡ್ ಮಾಡ್ತೇನೆ, ಯಾರು ಜನ ಬರ್ತಾರೆ. ಮತ್ತೆ ಸಿಗೋಣ ಬೇಕಂದ್ರೆ. Okay, take care, bye bye, ಮತ್ತೆ ಸಿಗೋಣ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.